ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿ ಕೆ ಡಿಜಿಟಲ್ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ಅಪರೇಷನ್ ಸಿಂಧೂರ್ ಕಳೆದ ಹದಿನಾಲ್ಕು ದಿನಗಳ ಹಿಂದೆ ಕಾಶ್ಮೀರದ ಪಹಲ್ಗಾಂವ್ನಲ್ಲಿ ನಡೆದಂತಹ ಅಮಾಯಕರ ನರಮೇಧಕ್ಕೆ ಭಾರತ ಭಾರತೀಯ ಸೇನಾಪಡೆ ಮಿಲಿಟರಿ ಕೊಟ್ಟ ದೊಡ್ಡ ತಿರುಗೇಟು. ಬುಧವಾರ ಬೆಳಗ್ಗೆ ಸರಿಸುಮಾರು ಒಂದು ಗಂಟೆ ಐದು ನಿಮಿಷದಿಂದ ಒಂದು ಗಂಟೆ ಇಪ್ಪತ್ತು ನಿಮಿಷದವರೆಗೆ ನಡೆದ ಕಾರ್ಯಾಚರಣೆಯಲ್ಲಿ ಪಾಕ್ ಆಕ್ರಮಿತ ಪ್ರದೇಶದಲ್ಲಿ ಇದ್ದಂತಹ ಒಂಬತ್ತು ಉಗ್ರರ ಅಡು ಅಡಗುದಾಣಗಳನ್ನು ಉಡಾಯಿಸಿದಂತಹ ಭಾರತೀಯ ಸೇನಾಪಡೆ. ಇದು ಒಂದು ರೀತಿಯಲ್ಲಿ ಭಾರತ ಕೊಟ್ಟಂಥ ದಿಟ್ಟ ತಿರುಗೇಟು ಅಂತ ನಾವು ಹೇಳಬೇಕಾಗತ್ತೆ. ಆದರೆ ಇದು ಯುದ್ಧವಾ? ಯುದ್ಧ ಅಲ್ಲ ಅಂತಕ್ಕಂಥದ್ದನ್ನು ಭಾರತ ಸರ್ಕಾರ ಈಗಾಗಲೇ ಸ್ಪಷ್ಟಪಡಿಸಿದೆ. ಹಾಗೆಯೇ ಉಗ್ರರ ಅಡಗುದಾಣಗಳು ಯಾವುದಿತ್ತು ಅದನ್ನು ನಾವು ದಮನಗೊಳಿಸಿದ್ದೇವೆ. ಇದು ಪಾಕಿಸ್ತಾನದ ಸೇನೆಯ ಮೇಲಾಗಲಿ ಪಾಕಿಸ್ತಾನದ ಮಿಲಿಟರಿ ಪಡೆಗಳ ಮೇಲಾಗಲಿ ಭಾರತ ಮಾಡಿದಂಥ ದಾಳಿ ಅಲ್ಲ ಅಂತಕ್ಕಂಥ ಒಂದು ಸ್ಪಷ್ಟವಾದಂಥ ಸಂಗತಿಯನ್ನು ಯಾರು ಅದರ ಉಸ್ತುವಾರಿ ವಹಿಸಿದ್ದರು ಅವರು ಅದನ್ನು ಸ್ಪಷ್ಟಪಡಿಸಿದ್ದಾರೆ ಅಂತಕ್ಕಂಥದ್ದು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ಪ್ರಿಯ ವೀಕ್ಷಕರೇ, ಈ ದಾಳಿ ಸೇನಾಪಡೆ ಮತ್ತು ವಾಯುಪಡೆಯ ಮುಖ್ಯಸ್ಥರಾಗಿದ್ದಂಥವರು ಯಾರು ಅಂತ ನಾವು ತಿಳಿದುಕೊಂಡರೆ, ಇಬ್ಬರು ನಾರಿಯರು, ಭಾರತೀಯ ಮಹಿಳಾ ಸೇನಾಧಿಕಾರಿಗಳು, ಭಾರತೀಯ ಮಹಿಳಾ ಮಿಲಿಟರಿ ಅಧಿಕಾರಿಗಳ ಒಂದು ಸಾರಥ್ಯದಲ್ಲಿ ಈ ಒಂದು ದಾಳಿ ನಡೆದಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಸೋಫಿಯಾ ಕುರೇಶಿ ಭಾರತೀಯ ಸೇನಾಪಡೆಯ ಜನರಲ್ ಹಾಗೂ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಇವರಿಬ್ಬರ ಸಾರಥ್ಯದಲ್ಲಿ ಪಾಕಿಸ್ತಾನದ ಪಾಕ್ ಆಕ್ರಮಿತ ಪ್ರದೇಶದ ಪಾಕಿಸ್ತಾನದಲ್ಲಿ ಇರುವಂತಹ ಒಂಬತ್ತು ಉಗ್ರರ ಅಡಗುದಾಣಗಳನ್ನು ಉಡಾಯಿಸಿರ್ತಕ್ಕಂಥದ್ದು ಭಾರತೀಯ ಚರಿತ್ರೆಯಲ್ಲೇ ಕೂಡ ಬಹಳ ಅತ್ತ ಬಹಳ ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕಾದಂತಹ ಒಂದು ಅಧ್ಯಾಯ ಅಂತ ನಾವು ಹೇಳಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಕಳೆದ ಹದಿಮೂರು ದಿನಗಳ ಹಿಂದೆ ಕಾಶ್ಮೀರದಲ್ಲಿ ನಡೆದಂತಹ ಒಂದು ನರಮೇಧದ ನಂತರ ಭಾರತೀಯರ ಪ್ರತಿಯೊಬ್ಬ ಭಾರತೀಯರ ಒಂದು ಮನದಲ್ಲಿ ಒಂದು ರೀತಿಯಾದಂತಹ ಒಂದು ಆಕ್ರೋಶ ಮತ್ತು ಒಂದು ರೀತಿಯಾದಂತಹ ಒಂದು ಸಿಟ್ಟಿತ್ತು. ಇದರ ನಂತರ ಭಾರತ ಸರ್ಕಾರ ನಿರಂತರವಾಗಿ ಭಾರತೀಯ ಸೇನಾಧಿಕಾರಿಗಳ ಜೊತೆ, ಹಾಗೆಯೇ ರಾಜತಾಂತ್ರಿಕರ ಜೊತೆ, ಹಾಗೆಯೇ ವಿದೇಶಿ ಮುಖ್ಯಸ್ಥರು, ವಿದೇಶಿ ರಾಷ್ಟ್ರಾಧ್ಯಕ್ಷರು, ವಿದೇಶಿ ಸರ್ಕಾರಗಳ ಜೊತೆ ಕೂಡ ಭಾರತ ಸರ್ಕಾರ ನಿರಂತರವಾದಂಥ ಒಂದು ಮಾತುಕತೆ ಮತ್ತು ಮಾತುಕತೆಗಳಲ್ಲಿ ತೊಡಗಿದ್ದಂತಹ ಒಂದು ಸಮಯ ಅಂತ ಹೇಳಬೇಕಾಗತ್ತೆ. ಅದಾದ ನಂತರ ಭಾರತ ಸರ್ಕಾರ ಮಿಲಿಟರಿ ಮುಖ್ಯಸ್ಥರಿಗೆ ಒಂದು ಸ್ವತಂತ್ರವಾದಂತಹ ಒಂದು ಮುಕ್ತವಾದಂತಹ ಒಂದು ಒಂದು ಹಸ್ತವನ್ನು ಕೊಟ್ಟಿದ್ದು, ಮುಕ್ತವಾದಂತಹ ತೀರ್ಮಾನಗಳನ್ನು ತೆಗೆದುಕೊಳ್ಳಲಿಕ್ಕೆ ಕೇಂದ್ರ ಸರ್ಕಾರ ಅವರಿಗೆ ಅವಕಾಶವನ್ನು ಕೊಟ್ಟಿದ್ದು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸಬೇಕಾಗತ್ತೆ. ಸೊ ಹೀಗಾಗಿ ಈ ಸಾರಿ ಅಂದರೆ ಭಾ ಬುಧವಾರ ಬೆಳಗ್ಗೆ ನಡೆದಂತಹ ಒಂದು ಕಾರ್ಯಾಚರಣೆ ಎಷ್ಟು ನಿಖರವಾಗಿತ್ತು ಅಂತಕ್ಕಂಥದ್ದನ್ನು ವ್ಯೋಮಿಕಾ ಸಿಂಗ್ ಅವರು ಬಹಳ ಬಹಳ ಸ್ಪಷ್ಟವಾದಂಥ ನುಡಿಗಳಲ್ಲಿ ಹೇಳಿದ್ದಾರೆ. ನಾವು ಏನು ಟಾರ್ಗೆಟ್ ಮಾಡಿದ್ವಿ, ಇಲ್ಲಿ ಜೈಷ್ ಎ ಮೊಹಮ್ಮದ್ ಮತ್ತು ಲಷ್ಕರ್ ಎ ತೊಯ್ಬಾ ಅವರ ಒಂದು ದೊಡ್ಡ ಅಡಗುದಾಣಗಳಿತ್ತು. ಇವರು ಎರಡು ಸಾವಿರದ ಐದು ಮತ್ತು ಎರಡು ಸಾವಿರದ ಹತ್ತು ಮತ್ತು ಭಾರತದಲ್ಲಿ ನಡೆದಂತಹ ಒಂದು ವಿಧ್ವಂಸಕ ಕೃತ್ಯಗಳಲ್ಲಿ ತೊಡಗಿದ್ದಂತಹ ಒಂದು ಅಡಗುದಾಣಗಳ ತಯಾರಿಕಾ ಕೇಂದ್ರಗಳಾಗಿತ್ತು. ಜೈಷ್ ಎ ಮೊಹಮ್ಮದ್ ಮತ್ತು ಲಷ್ಕರ್ ಎ ತೊಯ್ಬಾದ ಪ್ರಮುಖ ಸಂಘಟಕರು ಅಲ್ಲೇ ಒಂದು ಬೀಡು ಬಿಟ್ಟಿದ್ದರು. ಈ ಒಂದು ಮಾಹಿತಿಯ ಸ್ಪಷ್ಟ ಮಾಹಿತಿ ಮತ್ತು ನಿಖರ ಮಾಹಿತಿಯ ಹಿನ್ನೆಲೆಯಲ್ಲಿ ನಾವು ಆ ಅಡಗುದಾಣಗಳನ್ನು ನೆಲಸಮಗೊಳಿಸಿದ್ದೇವೆ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಇದು ಬಹಳ it is an accurate attack ಅಂತ ನಾವು ಹೇಳಬೇಕಾಗತ್ತೆ. ಸೊ ಹೀಗಾಗಿ ಸ್ಪಷ್ಟವಾಗಿ ಭಾರತ ಹೇಳ್ತಾ ಇರ್ತಕ್ಕಂಥದ್ದು ಏನು ಅಂತ ಹೇಳಿದರೆ, ಇದು ಪಾಕಿಸ್ತಾನದ ಮೇಲೆ ನಡೀತಾ ಇರ್ತಕ್ಕಂಥ ಯುದ್ಧ ಅಲ್ಲ, ಉಗ್ರಗಾಮಿಗಳ ಹುಟ್ಟಡಗಿಸಲು ಕೈಗೊಂಡಂತಹ ಒಂದು ಕಾರ್ಯಾಚರಣೆ, ದಿಟ್ಟ ಕಾರ್ಯಾಚರಣೆ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಮಧ್ಯಾಹ್ನ ಮಾಧ್ಯಮಗೋಷ್ಠಿಯಲ್ಲಿ ಸ್ಪಷ್ಟಪಡಿಸಿರ್ತಕ್ಕಂಥದ್ದು. ಇದರ ನಂತರ ವಿಶ್ವನಾಯಕರು, ಅದರಲ್ಲಿ ಬಹಳ ಮುಖ್ಯವಾಗಿ ಅಮೆರಿಕ ಇದಕ್ಕೆ ಪ್ರತಿಕ್ರಿಯೆ ನೀಡಿದೆ. ಬ್ರಿಟನ್ ಇನ್ನೂ ಯಾವುದೇ ರೀತಿಯಾದಂತಹ ಒಂದು ಉತ್ತರ ಕೊಟ್ಟಿಲ್ಲ. ಹಾಗೆಯೇ ಈ ಒಂದು ಕಾರ್ಯಾಚರಣೆಯಾದ ನಂತರ ಭಾರತ ಸರ್ಕಾರ Russia, United Arab Arab Emirates, America ಮತ್ತು ಬ್ರಿಟನ್ ಜೊತೆ ಈ ಒಂದು ಕಾರ್ಯಾಚರಣೆಯ ಮಾಹಿತಿಯನ್ನು ಕೂಡ ಹಂಚಿಕೊಂಡಿದೆ ಅಂತಕ್ಕಂಥದ್ದು ಬಹಳ ಪ್ರಮುಖವಾದಂಥ ಸಂಗತಿ. ಆದರೆ ಚೀನಾ ಜೊತೆ ಯಾವುದೇ ರೀತಿಯಾದಂಥ ಒಂದು ಮಾಹಿತಿಯನ್ನು ಹಂಚಿಕೊಂಡಿಲ್ಲ ಅಂತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ಪಾಕಿಸ್ತಾನದ ಒಂದು ಹೇಳಿಕೆ ಮತ್ತು ಟೋನ್ ಏನಾಗಿದೆ ಮಧ್ಯಾಹ್ನದ ನಂತರ, ಬುಧವಾರದ ಮಧ್ಯಾಹ್ನದ ನಂತರ ಅಂತ ಹೇಳಿದರೆ, ಭಾರತ ಪಾಕಿಸ್ತಾನ ಅಪ್ರಚೋದಿತವಾಗಿ ದಾಳಿ ನಡೆಸಿದೆ, ಹೀಗಾಗಿ ಇದು ಅಕ್ಷಮ್ಯ ಅಂತಕ್ಕಂಥ ರೀತಿಯಲ್ಲಿ ವಿಶ್ವ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನು ಖಳನಾಯಕನಾಗಿ ಬಿಂಬಿಸಲು ಹೊರಟಿದೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಈ ರೀತಿಯಾದಂಥ ಒಂದು ಹೇಳಿಕೆಗಳು ಪಾಕಿಸ್ತಾನಕ್ಕೆ ಹೊಸದೇನು ಅಲ್ಲ. ಪಾಕಿಸ್ತಾನವು ಕಳೆದ ಎಪ್ಪತ್ತೈದು ವರ್ಷಗಳಿಂದ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡುತ್ತಲೇ ಭಾರತವನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಬೇಕು ಅಂತಕ್ಕಂಥ ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇರ್ತಕ್ಕಂಥದ್ದು. ಆದರೆ ಈ ಮಾತುಗಳಿಗೆ ಅಮೆರಿಕ ಆಗಲಿ ಬ್ರಿಟನ್ ಆಗಲಿ ಮರಳಾಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದು ಎಚ್ಚರಿಕೆಯಾದಂಥ ಮಾತೆ. ಭಾರತ ಕಳೆದ ಹದಿನೈದು ದಿನಗಳಿಂದ ಬಹಳ ಎಚ್ಚರಿಕೆಯಾದಂಥ ಒಂದು ತೀರ್ಮಾನಗಳನ್ನು ತೆಗೆದುಕೊಳ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದೊಂದು ಅಂಶವನ್ನು ಕೂಡ ಬಹಳ ಬಹಳ ಲೆಕ್ಕಾಚಾರವಾಗಿ ಪರಿಗಣಿಸಿ ಈ ರೀತಿಯಾದಂಥ ಒಂದು ಕಾರ್ಯಾಚರಣೆ ಮಾಡಿದೆ ಅಂತಕ್ಕಂಥದ್ದನ್ನು ಪ್ರತಿಯೊಬ್ಬರೂ ನಾವು ತಿಳ್ಕೋಬೇಕಾಗತ್ತೆ. ಹೀಗಾಗಿ ಭಾರತ ಇವತ್ತು ರಾಜತಾಂತ್ರಿಕವಾಗಿ ಬೇರೆ ದೇಶಗಳ ಜೊತೆ ಒಂದು ಸೌಹಾರ್ದತೆ ಒಂದು ಮಾತುಕತೆ ನಡೆಸ್ತಾ ಇದೆ. ಹಾಗೆ ಪಾಕಿಸ್ತಾನಕ್ಕೆ ವಾಣಿಜ್ಯ ಮತ್ತು ವಿಮಾನ ಸಂಚಾರದಲ್ಲಿ ಒಂದು ರೀತಿಯಾದಂಥ ಒಂದು ದಿಗ್ಬಂಧನವನ್ನು ವಿಧಿಸಿದೆ. ಹಾಗೆಯೇ ಸಿಂಧೂ ನದಿ ನೀರನ್ನು ಬಿಡದಿರ ಜಲ ದಿಗ್ಬಂಧನವನ್ನು ಹಾಕಿ ಕೂಡ ಹಾಕಿದೆ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಭಾರತ ಮನಸ್ಸು ಮಾಡಿದರೆ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡ್ತಕ್ಕಂಥ ವಿಷಯ ಅದು ಬಹಳ ಒಂದು ಸಣ್ಣ ವಿಷಯವೇ ಆಗುತ್ತೆ. ಆದರೆ ಭಾರತ ಪಾಕಿಸ್ತಾನದ ಮೇಲೆ ಯುದ್ಧವನ್ನು ಘೋಷಿಸಿಲ್ಲ. ಆದರೆ ಪಾಕಿಸ್ತಾನದಲ್ಲಿ ಕಳೆದ ಐವತ್ತು ಅರವತ್ತು ವರ್ಷಗಳಿಂದ ಉಗ್ರರನ್ನು ಪೋಷಿಸ್ತಾ ಬಂದಿರ್ತಾ ಬಂದಿರ್ತಾ ಇರತಕ್ಕಂಥ ಪಾಕಿಸ್ತಾನದ ಸರ್ಕಾರಕ್ಕೆ ಈ ಒಂದು ಕಾರ್ಯಾಚರಣೆಯ ಮೂಲಕ ಭಾರತ, ಭಾರತದ ಸೇನಾ ಪಡೆ, ಭಾರತದ ಮಿಲಿಟರಿ ಪಡೆ ಒಂದು ದಿಟ್ಟವಾದಂತಹ ಉತ್ತರ ಕೊಟ್ಟಿದೆ. ಇದು ಆರಂಭವಷ್ಟೇ, ಅಂತ್ಯವಲ್ಲ. ಈ ಹಿನ್ನೆಲೆಯಲ್ಲಿ ವಿಶ್ವದ ಎಲ್ಲ ರಾಷ್ಟ್ರಗಳು ಕೂಡ ಉಗ್ರರ ಒಂದು ಸರ್ವ ಸಮಾಪ್ತಿಗೆ, ಉಗ್ರರು ಪಾಕಿಸ್ತಾನದಲ್ಲಿ ಬೀಡು ಬಿಟ್ಟಿರ್ತಕ್ಕಂಥ ಉಗ್ರರ ಅಡುಗುದಾಣಗಳನ್ನು ಒಂದು ಝೀರೋ ಮಟ್ಟಕ್ಕೆ ಇಳಿಸಲು ಇದೊಂದು ಸೂಕ್ಷ್ಮ ಸಮಯ ಬಂದಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲ ದೇಶಗಳು ಕೂಡ ಭಾರತದ ಒಂದು ಕಾರ್ಯಾಚರಣೆ ಮತ್ತು ಇದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಉಗ್ರರ ಹುಟ್ಟಡಗಿಸಲು ಮುಂದೆ ಬರಬೇಕು ಅಂತಕ್ಕಂಥದ್ದು ಈಗ ಸಮಯ ಬಂದಿದೆ ಅಂತಕ್ಕಂಥದ್ದು.
ದೇಶ ವಿದೇಶಗಳಿಗೆ ಹಾಗೂ ಪ್ರೇಕ್ಷಣೀಯ ಸ್ಥಳಗಳಿಗೆ ಅತ್ಯುತ್ತಮವಾದ ಟ್ರಾವೆಲ್ಸ್ ಅಂದರೆ ಅದು Vikram Travels and Resort India Private Limited. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine six double one three seven five eight five two, nine double eight zero seven two five eight five one, zero eight zero two three four six one triple two ಹಾಗೂ two three four six two double six zero.
ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಕೆ ಡಿಜಿಟಲ್ ನ್ಯೂಸ್. ವೀಕ್ಷಕರೇ, V K Digital News YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.